ಹೆಸರು ಭೂಲಕ್ಷ್ಮಿ ಅಂತ. ಭೂಲಕ್ಷ್ಮಿ ಅಂತೇಳಿ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುರಾಕ್ಲೆಟ್ಟಿಯಿಂದ ಬಂದಿದ್ದೀವಿ. ನಮ್ದು ಬಹಳ ದೊಡ್ಡ ಶಾಲೆ ಸರ್, 278 ಜನ ಮಕ್ಕಳಿದ್ದಾರೆ. ನಮಗೆ ಈ ಮಾಹಿತಿ ಸರಿಯಾಗಿ ಸಿಗ್ಲಿಲ್ಲ, ಯಾವ ತರಗತಿ ಮಕ್ಕಳನ್ನ ಕರ್ಕೊಂಡು ಬರಬೇಕು ಅಂತೇಳಿ. ಹಂಗಾಗಿ ನಾವು ಸ್ವಲ್ಪ ಜನ ಮಕ್ಕಳನ್ನೇ ಕರ್ಕೊಂಡು ಬಂದ್ವಿ. ಆಮೇಲೆ ಸುಮಾ ಮೇಡಮ್ ಹೇಳ್ದಾಗೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಯ್ತು, ಬಹಳ ಜನ ಮಕ್ಕಳು ಹಿಂದೇಟ್ ಹಾಕಿದ್ರು, ನಾವು ಬರಲ್ಲ ನಾವು ಬರಲ್ಲ ಅಂದ್ರು. ಆದ್ರೂ ನಾವು ಪ್ರಯತ್ನ ಪಟ್ಟು ಎಷ್ಟು ಜನ ಮಕ್ಕಳು ಅಮೌಂಟ್ ಕೊಟ್ಟಿದ್ರು ಅಷ್ಟು ಜನ ಮಕ್ಕಳಿಗೆ ನಾವು ಕರ್ಕೊಂಡು ಬಂದ್ವಿ. ನಮಗ್ ಬಹಳ ಬೇಜಾರಾಯ್ತು, ಯಾಕಂತಂದ್ರೆ ಮಿಕ್ಕ ಮಕ್ಕಳಿಗೆ ತೋರ್ಸಕ್ ಆಗ್ಲಿಲ್ವಲ್ಲ ಅಂತ. ಅವರು ಕೂಡ ಬಂದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತಲ್ಲ ಕಾರ್ಯಕ್ರಮ, ಅವರು ನೋಡಿ ಖುಷಿ ಪಡ್ತಿದ್ರು ಅಂತ ಅನಿಸ್ತು. ಆದ್ರೆ ನಿಮ್ ಕಾರ್ಯಕ್ರಮ ಮಾತ್ರ ಬಹಳ ಚೆನ್ನಾಗಿತ್ತು ಸರ್. ನಾನು ಕೂಡ ಇಂಗ್ಲಿಷ್ ಶಿಕ್ಷಕಿ, ಆದ್ರೆ ನಾನು ಹಿಂದಿ ಕೂಡ ಮಾಡ್ತೀನಿ. ನನಗೆ ಹಿಂದಿ ಬಹಳ ಇಷ್ಟ. ನಾನು ಕೂಡ 7ನೇ ಕ್ಲಾಸ್ ಮಕ್ಕಳಿಗೆ ಹಿಂದಿ ಮಾಡ್ತೀನಿ. ನೀವು ಪದ್ಯ ಹೇಳಿದ್ರಲ್ಲ, ಬಹಳ ಚೆನ್ನಾಗಿತ್ತು. ನಾನು ರಾಗವಾಗಿ ಹೇಳ್ಕೊಡ್ತೀನಿ, ಆದ್ರೆ ನಿಮ್ಮಷ್ಟು ರಾಗವಾಗಿ ಬರಲ್ಲ ಅಂತ ಅನಿಸ್ತು. ಆದ್ರೆ ಕಾರ್ಯಕ್ರಮ ಮಾತ್ರ ಬಹಳ ಚೆನ್ನಾಗಿತ್ತು ಸರ್. ನೀವು ನೆಕ್ಸ್ಟ್ ಇನ್ನೊಂದ್ ಕಡೆ ಮಾಡಿದ್ರೆ ಸ್ವಲ್ಪ ಅಮೌಂಟ್ ಕಮ್ಮಿ ಮಾಡ್ಕೊಂಡ್ರೆ ಇನ್ನಷ್ಟು ಮಕ್ಕಳು ಬರ್ತಾರೆ, ನಿಮ್ ಕಾರ್ಯಕ್ರಮ ಇನ್ನಷ್ಟು ಮಕ್ಕಳು ನೋಡ್ತಾರೆ ಅಂತ ನನ್ನ ಅಭಿಪ್ರಾಯ. Thank you sir.